ರೇಣುಕಾಸ್ವಾಮಿ ಭೀಕರ ಕೊಲೆ ಕೇಸ್ನ ಹದಿನೇಳು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಈಗ ಸಲ್ಲಿಕೆಯಾಗಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಸುದೀರ್ಘ ಚಾರ್ಜ್ ಶೀಟ್ ಈಗ ಕೋರ್ಟ್ಗೆ ಸಲ್ಲಿಸಲಾಗಿದೆ. ಹಾಗಾದ್ರೆ ಕೋರ್ಟಿನ ಮುಂದಿನ ನಡೆಯೇನಿರ್ಬೋದು? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಹದಿನೇಳು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಸುದೀರ್ಘ ದೋಷಾರೋಪ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿದೆ. ನ್ಯಾಯಮೂರ್ತಿ ಮಾರುತೇಶ್ ಪರಶುರಾಮ ಮೋಹಿತೆ ಸಮಕ್ಷಮದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಡಿ ಚಾರ್ಜ್ ಶೀಟ್ ಸಲ್ಲಿಕೆ ಆಯ್ತು, ಕೋರ್ಟಿನ ಮುಂದಿನ ನಡೆ ಏನು? ಇಪ್ಪತ್ನಾಲ್ಕನೆಯ ಎಸಿಎಂಎಂ ಕೋರ್ಟ್ಗೆ Darshan and gang charge sheet ಸಲ್ಲಿಕೆ. ಇಂದು ಶಿರಸ್ತೆದಾರ ರಜೆಯ ಕಾರಣ ಚಾರ್ಜ್ ಶೀಟ್ ಪರಿಶೀಲನೆ ಇಲ್ಲ. ಶಿರಸ್ತೆದಾರ ಪರಿಶೀಲನೆ ಬಳಿಕ ಸಿಸಿ ಮಾಡಲಿರೋ ಪೊಲೀಸರು. ಚಾರ್ಜ್ ಶೀಟ್ಗೆ ಜಡ್ಜ್ ಸಹಿ ಬಳಿಕ ಆರೋಪಿಗಳಿಗೆ ಪ್ರತಿ ರವಾನೆ. ಎಲ್ಲ ಪ್ರತಿಗಳ ಸಿಸಿ ಬಳಿಕ ಆರೋಪಿಗಳಿಗೆ ಚಾರ್ಜ್ ಶೀಟ್ ಪ್ರತಿ. ಸೆಪ್ಟೆಂಬರ್ ಹತ್ತರ ಬಳಿಕವೇ ಸಾರ್ವಜನಿಕ ದಾಖಲೆಯಾಗಲಿದೆ ಚಾರ್ಜ್ ಶೀಟ್. ಅಲ್ಲಿಯವರೆಗೆ ಚಾರ್ಜ್ ಶೀಟ್ ಕೋರ್ಟ್ ದಾಖಲಾಗೇ ಇರುತ್ತದೆ. ಆರೋಪಿಗಳಿಗೆ ಪ್ರತಿ ರವಾನೆ ಬಳಿಕ ಸೆಷನ್ಸ್ ಕೋರ್ಟ್ಗೆ ವರ್ಗಾವಣೆ. ಪ್ರತಿ ರವಾನಿಸಿದ ಒಂದು ವಾರದ ಬಳಿಕ ಸೆಷನ್ಸ್ ಕೋರ್ಟ್ಗೆ ವರ್ಗಾವಣೆ. ಜೊತೆಗೆ ಆರೋಪಿಗಳಿಗೆ ಸಮನ್ಸ್ ಕೂಡ ನೀಡಲಾಗುತ್ತದೆ. ಕೋರ್ಟ್ನಿಂದ ಆರೋಪಿಗಳ ನಿಗದಿ ಬಳಿಕ ಸಾಕ್ಷ್ಯಗಳ ವಿಚಾರಣೆ ಶುರು. ಚಾರ್ಜ್ ಶೀಟ್ ಸಿಕ್ಕ ಬಳಿಕ ಆರೋಪಿ ಪರ ವಕೀಲರಿಗೆ ಆಕ್ಷೇಪಣೆಗೆ ಅವಕಾಶ. ವಾರದ ಬಳಿಕ ವಿಚಾರಣೆ ವೇಳೆ ಆಕ್ಷೇಪಗಳನ್ನ ಸಲ್ಲಿಸಲು ಅವಕಾಶ. ಚಾರ್ಜ್ ಶೀಟ್ ಸಲ್ಲಿಸಿದ ಒಂದು ವಾರದ ಬಳಿಕ ಜಾಮೀನು ಸಲ್ಲಿಸಲು ಅವಕಾಶ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ಬಳಿಕ ಜಾಮೀನು ಸಿಗುವ ಸಾಧ್ಯತೆ ಹೆಚ್ಚು.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಹದಿನೇಳು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇನ್ನು ಕೋರ್ಟಿನ ಮುಂದಿನ ನಡೆ ಏನು ಅನ್ನುವಂಥ ವಿಚಾರವನ್ನ ಗಮನಿಸ್ತಾ ಹೋಗಿದ್ವಲ್ಲ, ಇಂದು ಶಿರಸ್ತೆದಾರ ರಜೆಯ ಕಾರಣ ಚಾರ್ಜ್ ಶೀಟ್ ಪರಿಶೀಲನೆ ಇಲ್ಲ. ಶಿರಸ್ತೆದಾರ ಪರಿಶೀಲನೆಯ ಬಳಿಕ ಸಿಸಿ ಮಾಡಲಿದ್ದಾರೆ ಪೊಲೀಸರು. ಇದಾದ ಮೇಲೆ ಚಾರ್ಜ್ ಶೀಟ್ಗೆ ಜಡ್ಜ್ ಸಹಿ ಬಳಿಕವೇ ಈ ಒಂದು ಚಾರ್ಜ್ ಶೀಟಿನ ಪ್ರತಿಗಳನ್ನ ಆರೋಪಿಗಳಿಗೆ ರವಾನೆ ಮಾಡಲಾಗತ್ತೆ. ಎಲ್ಲಾ ಪ್ರತಿಗಳ ಸಿಸಿ ಬಳಿಕ ಆರೋಪಿಗಳಿಗೆ ಚಾರ್ಜ್ ಶೀಟ್ ಪ್ರತಿ ಹೋಗುತ್ತೆ, ಅಲ್ಲಿವರೆಗೂ ಕೂಡ ಹೋಗಲ್ಲ. ಇನ್ನು ಸೆಪ್ಟೆಂಬರ್ ಹತ್ತರ ಬಳಿಕವೇ ಸಾರ್ವಜನಿಕ ದಾಖಲೆಯಾಗತ್ತೆ ಈ ಒಂದು ಚಾರ್ಜ್ ಶೀಟ್. ಅಲ್ಲಿವರೆಗೂ ಚಾರ್ಜ್ ಶೀಟ್ ಕೋರ್ಟ್ ದಾಖಲಾಗಿಯೇ ಇರುತ್ತೆ. ಯಾವಾದ್ಮೇಲೆ ಜಡ್ಜ್ ಸಹಿ ಆದ್ಮೇಲೆ ಇದು ಸಾರ್ವಜನಿಕವಾಗಿ ಲಭ್ಯವಾಗತ್ತೆ. ಪ್ರತಿ ರವಾನಿಸಿದ ಒಂದು ವಾರದ ಬಳಿಕವೇ ಸೆಷನ್ಸ್ ಕೋರ್ಟ್ಗೆ ವರ್ಗಾವಣೆ ಆಗತ್ತೆ. ಜೊತೆಗೆ ಆರೋಪಿಗಳಿಗೆ ಸಮನ್ಸ್ ಕೂಡ ನೀಡಲಾಗುತ್ತೆ, ಎಲ್ಲ ಹದಿನೇಳು ಆರೋಪಿಗಳಿಗೆ. ಇನ್ನು ಕೋರ್ಟ್ನಿಂದ ಆರೋಪಗಳ ನಿಗದಿ ಬಳಿಕ ಸಾಕ್ಷ್ಯಗಳ ವಿಚಾರಣೆ ಶುರುವಾಗಬಿಡುತ್ತೆ. ಚಾರ್ಜ್ ಶೀಟ್ ಸಿಕ್ಕ ಬಳಿಕವೇ ಆರೋಪಿ ಪರ ಇರುವಂತಹ ವಕೀಲರಿಗೆ ಆಕ್ಷೇಪಣೆಯನ್ನ ಹಾಕ್ಲಿಕ್ಕೆ ಅವಕಾಶ ಲಭ್ಯವಾಗುತ್ತೆ. ಅಲ್ಲಿವರೆಗೂ ಕೂಡ ಅವಕಾಶ ಇರೋದಿಲ್ಲ. ಹೀಗಾಗಿ ವಾರದ ಬಳಿಕ ವಿಚಾರಣೆಯ ವೇಳೆ ಆಕ್ಷೇಪಗಳನ್ನ ಸಲ್ಲಿಸಲು ಆರೋಪಿ ಪರ ಇರುವಂತಹ ವಕೀಲರು ತಮ್ಮ ಆಕ್ಷೇಪಗಳನ್ನ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಚಾರ್ಜ್ ಶೀಟ್ ಸಲ್ಲಿಸಿದ ಒಂದು ವಾರದ ಬಳಿಕನೇ ಜಾಮೀನು ಸಲ್ಲಿಸಲು ಅವಕಾಶ ಇರುತ್ತೆ. ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆಯಾದ ಮೇಲೇನೆ ಯಾವಾಗ ಆರೋಪಿ ಪರ ವಕೀಲರಿಗೆ ಎಲ್ಲವೂ ಕೂಡ ಲಭ್ಯವಾಗುತ್ತೆ, ಅದಾದ ಮೇಲೇನೆ ಜಾಮೀನಿಗೆ ಮತ್ತೆ ಅರ್ಜಿಯನ್ನ ಸಲ್ಲಿಸುವಂತಹ ಅವಕಾಶ ಇದಾಗಿದೆ. ಹೀಗಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನೇಳು ಆರೋಪಿಗಳ ವಿರುದ್ಧ ಈಗಾಗಲೇ ಸಲ್ಲಿಕೆಯಾಗಿದೆ. ಮುಂದೆ ಯಾವ್ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ನೋಡಬೇಕು.